ಮುಂಬೈಯ hi hello welcome Beladingalu Tulu and Kannada vlogs. ಹೇಗಿದ್ದೀರೆಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನೀಗ ನನ್ನ ಮುಂಬೈಯ ಜಾತ್ರೆಯ ಒಂದು ವಿಡಿಯೋವನ್ನು ನಿಮಗೆ ತೋರಿಸ್ಕೊಂಡು ಬರ್ತೀನಿ ಅಂತ ಬಂದಿದ್ದೀನಿ. ನೋಡಿ, ನಮ್ಮ ಮುಂಬೈ ಜಾತ್ರೆ, ಮುಂಬೈ ಮೇಳ, ಮುಂಬೈ ಒಂದು ಉತ್ಸವನೇ ಅನ್ಕೋಬೋದು ಅದನ್ನು. ನಮ್ಮ ಊರಿನ, ನಮ್ಮ ಮುಂಬೈಯ ಊರಿನ ಒಂದು ಜಾತ್ರೆಯನ್ನು, ಉತ್ಸವವನ್ನು ನೋಡ್ಕೊಂಡು ಬನ್ನಿ. ನೋ ನೀವು ನೋಡಿ ಖುಷಿ ಪಡಿ, ಆದಷ್ಟು ಬರಲಿಕ್ಕೆ ಟ್ರೈ ಮಾಡಿ, ಬನ್ನಿ ನನ್ನ ಮನೆಗೆ, ನೋಡಿ ನೀವು ಕೂಡ ಎಂಜಾಯ್ ಮಾಡಿ ಅಂತ ನೋಡ್ಕೊಂಡು ಬರ್ತೀನಿ. ನೋಡ್ಕೊಂಡು ಬನ್ನಿ. ಇಷ್ಟವಾಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಬಾಯ್, ನೋಡ್ಕೊಂಡು ಬನ್ನಿ. ನಮ್ಮ ಊರಿನ ಜಾತ್ರೆಯನ್ನು ನಿಮಗೆ ತೋರಿಸಲು ಇಷ್ಟಪಡ್ತೀನಿ ನಾನು. ನಮ್ಮ ಊರು ಅಂದರೆ ನಮ್ಮ ಮುಂಬೈಯ ಜಾತ್ರೆ ಇದು. ನಮ್ಮ ಮುಂಬೈ ಜಾತ್ರೆ, ಮುಂಬೈ ಜಾತ್ರೆ ಅಂದರೆ ನಮ್ಮ ಮುಂಬೈ ಮೇಳ ಅಂತಲೇ ಅಂತ ಕರಿತೀವಿ ನಾವು. ನಿಮಗೆ ತೋರಿಸಲು ನಾನು ಇಷ್ಟಪಡ್ತೀನಿ. ನೋಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿ ಮಾಡಿಕೊಂಡಿದ್ರು, ತುಂಬ ಚೆನ್ನಾದ ಒಂದು ಪ್ರೋ ಪ್ರೋಗ್ರಾಮ್ ಅಂತಲೇ ಅನ್ಕೋಬೋದು. ಫ್ರೀಯಾಗಿ ನೋಡುವಂಥ ಒಂದು ಭಾಗ್ಯವು ನನಗೆ ಅಂತ ಅನ್ಸು ಅನ್ಕೋತೀನಿ ನಾನು. ತುಂಬ ಖುಷಿಯ ವಿಚಾರನೂ ಕೂಡ ಹೌದು. ತುಂಬ ಒಂದು ಮನಸ್ಸಿಗೆ ಒಂದು ಮುದ ನೀಡುವಂಥ ವಿಚಾರವೂ ಕೂಡ ಹೌದು ಅಂತ ನಾನು ಇದನ್ನು ನಿಮಗೆ ಇಲ್ಲಿ ಏನೆಲ್ಲ ನಾನು ಯಾವುದೇ ರೀತಿ ನಾವು ಜಾತ್ರೆಯನ್ನು ನೋಡ್ಕೊಂಡು ಬಂದ್ವಿ, ಏನೆಲ್ಲ ನೋಡ್ಕೊಂಡು ಬಂದ್ವಿ ಅಂತ ಎಲ್ಲನೂ ತೋರಿಸ್ತೀನಿ. ನೋಡಿ, ನೋಡ್ಕೊಂಡು ಬನ್ನಿ. ಮಕ್ಕಳ ಕೈ ಹಿಡ್ಕೊಂಡು ತಂದೆ ಹೋಗ್ತಾ ಇದ್ದಾರೆ. ತಂದೆ ತಂದೆಗಂತೂ ಮಕ್ಕಳು ಬಿಡದೇ ಇಲ್ಲ ದೇವರೇ. ನನಗಂತೂ ಸಾಕು ಸಾಕಿಡ್ತೇವೆ. ನನ್ನ ನಾನಂತೂ ಲೆಕ್ಕಕ್ಕಿಲ್ಲ, ನನಗೆ ಎಂಜಾಯ್. ಮಗ ಇದರಲ್ಲಿ ಕೂತಿದ್ದಾನೆ, ನೀರಲ್ಲಿ ಇದರಲ್ಲಿ ಇದ್ದಾನೆ ನನ್ನ ಮಗ. ಅವನನ್ನು ಕೂರಿಸುವಂಥ ಕೂತ ಇದು ಮಾಡಿದ್ದು, ಖುಷಿಯಲ್ಲಿ ಕೂತಿದ್ದಾನೆ, ಅಲ್ಲಿ ಇದ್ದಾನೆ ನೋಡಿ. ಒಂದ್ಸರಿ ಬೇಡಮ್ಮ ಅಂತ ಮತ್ತೆ ಟ್ರೈ ಮಾಡುವಂದೆ, ಮುಂದೆ ಹೋಗುವಂದೆ, ಆಯಿತು ಅಮ್ಮ ಅಂದ. ಮತ್ತೆ ನೋಡಿ ನೋಡಿ ಮಾಡ್ತಿದ್ದಾನೆ ನೋಡಿ. ಮತ್ತೆ ಗೊತ್ತಾಯ್ತು ಅವನಿಗೆ ಹೇಗೆ ಹೋಗುದಂತ. ಐವತ್ತು ರೂಪಾಯಿ ಮಕ್ಕಳು ಎಂಜಾಯ್ ಮಾಡಿದರು, ತುಂಬ ಖುಷಿ ಆಯಿತು. ಮಕ್ಕಳ ಖುಷಿ ನಮ್ಮ ಖುಷಿ ಅಲ್ವಾ. ವರ್ಷಕ್ಕೆ ಒಮ್ಮೆನೇ ಬರೋದು ಇದು ಜಾತ್ರೆ. ವರ್ಷಕ್ಕೆ ಒಮ್ಮೆ ಬರೋದು ಬರುವಾಗ ಒಂದು ತಿಂಗಳು ಇರುತ್ತೆ. ಅವರಿಗೂ ಖುಷಿ ಪಡಿಸುವುದು ನನ್ನ ನಮ್ಮ ಕರ್ತವ್ಯ. ಮತ್ತು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ನಾವು ಅವರನ್ನು. ಯಾಕಂದರೆ ಕರ್ಕೊಂಡು ಹೋಗಲಿಕ್ಕೆ ಇವರ ತಂದೆಗೆ ಅವರ ತಂದೆಗೆ ಪುರ್ಸೊತ್ತೇ ಇರುವುದಿಲ್ಲ. ಇದರಲ್ಲಿ ಎಲ್ಲಿಯಾದರೂ ಒಂದು ಮಕ್ಕಳು ಚೆನ್ನಾಗಿರಲಿ, ಚೆನ್ನಾಗಿ ಖುಷಿ ಪಡಲಿ ಅನ್ನುವ ಕಾರಣಕ್ಕಾಗಿ ಅವರನ್ನು, ಅವರು ಯಾವುದು ಕೇಳ್ತಾರೆ, ಯಾವ ಗೇಮಲ್ಲಿ ಆಡ್ತಾರೆ ಅದೆಲ್ಲ ಆಡಿಸಿದ್ದೀವಿ ನಾವು. ಯಾಕಂದರೆ ಮಕ್ಕಳಿಗೆ ಎಲ್ಲ ರೂಮಲ್ಲಿ ಕೂಡಿ ಹಾಕಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಮಕ್ಕಳು ತುಂಬ ಇದಕ್ಕೆ ಹೋಗ್ತಾರೆ. ಮತ್ತು ಅಂದರೆ ಶ್ ನಮಗೆ ಎಲ್ಲಿ ಹೋಗಲಿಕ್ಕಿಲ್ಲ, ಯಾವ ಕಡೆಗೂ ಹೋಗಲಿಕ್ಕಿಲ್ಲ. ಅವರು ಇವಾಗಲೇ ಅಂತಾನೆ ದೊಡ್ಡವ, ನಮ್ಮ ಪಪ್ಪ ಅವರೆಲ್ಲ ಆ ಕಡೆ ಎಲ್ಲ ತಿರ್ಕೊಂಡು ಬರ್ತಾರೆ, ನಮ್ಗೆ ಎಲ್ಲಿ ಹೋಗಲಿಕ್ಕಿಲ್ಲ ಪಪ್ಪ ಅಂತ ಇವಾಗಲೇ ಅಂತಾರೆ. ಅದಕ್ಕೆ ನಾನು ಅಂದೆ, ಇವತ್ತು ಇವರು ಇದು ಜಾತ್ರೆ ಬರುತ್ತಲ್ವ, ಅಲ್ಲಿ ತುಂಬ ಚೆನ್ನಾಗಿ ಆಡು ನೀನು ಅಂದಿದ್ದೆ. ನೋಡಿ, ಇದರಲ್ಲಿ ಕೂಡ ಕೂತಿದ್ದಾರೆ ನೋಡಿ, ತುಂಬ ಖುಷಿ ಅವರಿಗೆ ಖುಷಿ ಪಡಿಸುವ ಅಂತಲೇ ನಾನು ಒಂದು ಮೂರು ದಿನ ಹೋಗಿದ್ದೀನಿ. ಮೂರು ದಿನ ಒಂದೊಂದರಲ್ಲಿ ಒಂದೊಂದರಲ್ಲಿ ಎರಡರಲ್ಲಿ ಹಾಗೆ ಕೂರಿಸಿ ಬಂದಿದ್ದೀನಿ. ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಅದು ಮಾಮೂಲಿಯೇ. ಆದರೆ ಮ ವರ್ಷಕ್ಕೆ ಒಮ್ಮೆ. ಮತ್ತು ಕೆಲವರು ಟ್ರಿಪ್ಪಿಗೆಲ್ಲ ಹೋಗ್ತಾರೆ, ನಾವು ಅಂಥದ್ದು ಎಲ್ಲಿಗೂ ಹೋಗುವುದಿಲ್ಲ. ಯಾಕಂದರೆ ಮಕ್ಕಳಿಗೆ ಪಾಪ ಏನು ನಮ್ಮ ಕಡೆಯಿಂದ ಸಿಗ್ತಾನೇ ಇಲ್ಲ. ಯಾಕಂದರೆ ನಮಗೆ ಹೋಗಲಿಕ್ಕೆ ನನ್ನ ಯಜಮಾನರಿಗೆ ಟೈಮ್ ಇಲ್ಲ ಒಂದು ಕಡೆ. ಆದರೆ ಮತ್ತು ಸ್ಕೂಲು ಅದು ಇದು ಅಂತ ಅದೇ ನಮ್ಮದು ಒಂದು ಆಗಿರುತ್ತದೆ. ಹಾಗೆ ನಾವು ಎಲ್ಲಿಯೂ ಹೋಗಲ್ಲ ಟ್ರಿಪ್ಪು ಅದು ಅಂತ. ಇದು ಇದು ಒಂದು ನಮ್ಮ ಹತ್ರದಲ್ಲಿ ಇರುವಾಗ ಮಕ್ಕಳಿಗೆ ಎಂಜಾಯ್ ಮಾಡಲಿ ಅಂತ ನಾವು ಇಲ್ಲಿ ಕರ್ಕೊಂಡು ಬಂದು ಅವರಿಗೆ ಎಂಜಾಯ್ ಮಾಡಿಸಿದ್ವಿ. ಹಾಗೆಯೇ ತುಂಬ ಚೆನ್ನಾಗಿ ಸ್ಟೇಜ್ ಡೆಕೋರೇಷನ್ ಆಗಲಿ, ಇಲ್ಲಿ ಜ್ಯೂಸ್ ಐಟಮ್ ಆಗಲಿ, ಹಾಗೆಯೇ ಸ್ಟೇಜ್ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಸ್ಟೇಜಲ್ಲಿ ಎಲ್ಲ ಡ್ಯಾನ್ಸ್. ಇಲ್ಲಿ ನೋಡಿ, ಇಲ್ಲಿ ಕುಲ್ಪಿ ಕುಲ್ಪಿ ತಿನ್ನಲಿಕ್ಕೆ ಬಂದ್ವಿ ನೋಡಿ. ಕುಲ್ಪಿ ತಿಂದ್ವಿ ಒಂದು ಒಂದೊಂದು ಒಂದೊಂದು ಎಂತ ಮೂರು ದಿನ ಮೂರು ಕ್ಲು ಕುಲ್ಪಿ ತಿಂದ್ವಿ ನಾವು. ತುಂಬ ಟೇಸ್ಟಿ ಟೇಸ್ಟಿ ಕುಲ್ಪಿ. ಎಲಿಕಿ ಪಂಚ್, ಡ್ರೆಸ್ ಮೆಟೀರಿಯಲ್ಸ್ ಅವು ಅದೆಲ್ಲ ತುಂಬ ಚೆನ್ನಾಗಿ ಎಲ್ಲ ಚೆನ್ನಾಗಿರುವ ವಸ್ತುಗಳೇ ಇತ್ತು. ನಾನು ಅನ್ನೋದು ಅಂದ್ಕೊಳ್ಳೋದು ನಾನು ನಮಗೆ ಇಷ್ಟನೇ ಆಯಿತು ಅಂತ ನಾನು ಅನ್ಕೋತೀನಿ. ನನಗೆ ಇಷ್ಟ ಅಂದರೆ ತುಂಬ ಇಷ್ಟ ಆಯಿತು, ಏನೇ ಆಗಲಿ ತುಂಬ ಇಷ್ಟ ಆಯಿತು. ಇಲ್ಲಿ ಮಗ ಇದರಲ್ಲಿ ಕೂತಿದ್ದಾನೆ ನೋಡಿ, ಟ್ರೈನಲ್ಲಿ. ಒಂದೇ ಬೇಜಾರಿನ ಸಂಗತಿ, ನಾನು ಒಂದು ಸರ್ತಿ ವಾಯ್ಸ್ ಓವರ್ ಕೊಟ್ಟೆ, ಅದು ಓಕೆ ಕೊಡಲಿಕ್ಕೆ ಕೊಡುವ ಬದಲು ಕ್ಯಾನ್ಸಲ್ ಮಾಡಿಬಿಟ್ಟದು, ಅದು ಹೋಯಿತು. ಇನ್ನೊಂದು ಸರ್ತಿ ವಾಯ್ಸ್ ಓವರ್ ಕೊಡು. ವಾಯ್ಸ್ ಓವರ್ ಯಾಕೆ ಕೊಡಬೇಕಾಗುತ್ತೆ ಅಂದರೆ, ಇಲ್ಲಿ ತುಂಬ ಅಂದರೆ ತುಂಬ ಸಾಂಗ್ಸ್ ಎಲ್ಲ ಹಾಕಿದರು. ಅದು ಕಾಪಿರೈಟು ಕಾಪಿ ಸ್ಟ್ರೈಕ್ ಬರೋದು ಬೇಡ ಅಂತ ನಾನು ವಾಯ್ಸ್ ಓವರನ್ನೇ ಕೊಟ್ಟೆ. ಮಗ ನೋಡಿ ಟ್ರೈನಲ್ಲಿ ಕೂತಿದ್ದಾನೆ, ನನ್ನ ಸ್ವೀಟ್ ಹಾರ್ಟ್ ಟ್ರೈನಲ್ಲಿ ಕೂತಿದ್ದಾನೆ ನನ್ನ ಸ್ವೀಟ್ ಮಗ. ಅವನಿಗೆ ಅಂದರೆ ಎಲ್ಲಿ ಹೋದರೂ ಅಮ್ಮನೇ ಬೇಕು, ಅಮ್ಮನ ಜೊತೆನೇ ತಿರುಗಾಡಬೇಕು, ಅಮ್ಮನೇ ಬೇಕು. ಪಪ್ಪ ಕಡಿಮೆ, ಚಿಕ್ಕವನಿಗೆ ಆಗಲ್ಲ, ಪಪ್ಪನೇ ಬೇಕು, ಅಮ್ಮ ಕಡಿಮೆ. ಹಾಗೆ ನಮ್ಮ ಮನೆಯಲ್ಲಿ ಉಲ್ಟಾ ಆಗಿ ಆಗುತ್ತೆ. ಇವನಿಗೆ ಚಿಕ್ಕವನು, ದೊಡ್ಡವನಿಗೆ ಏನು ಅಂತ ಗೊತ್ತಾ, ನನ್ನ ಅಮ್ಮ ನನ್ನನ್ನು ಬಿಟ್ಟು ಹೋಗ್ತಾಳೆ ಎಲ್ಲಿಗಾದರೂ ಅಂತ. ಇದು ದೊಡ್ಡವರದ್ದು ಈ ಇದು ಟ್ರೈನು. ಹೋದ ಹೋದ ವರ್ಷ ನಾನು ಇದರಲ್ಲಿ ಕೂತಿದ್ದೆ, ಅಯ್ಯೋ ನನಗೆ ತುಂಬ ಹೆದರಿಕೆ ಆಗಿತ್ತು. ಅದಕ್ಕೆ ನಾನು ಕೂರಲೇ ಇಲ್ಲ ಈ ವರ್ಷ, ಯಾವುದರಲ್ಲಿ ಕೂಡ ಕೂರಲಿಲ್ಲ. ನನ್ನ ಮಕ್ಕಳು ಕೂ ಕೂರ್ತಾರಲ್ವ ಸಾಕು ನನಗೆ ಅದೇ ಅಂತ ನಾನು ಅಂದ್ಕೊಂಡು ಸುಮ್ಮನೆ ಅದೇ ಕೂರಲೇ ಇಲ್ಲ ನಾನು. ತುಂಬ ಒಂದು ಹೆದರಿಕೆ ಆಗುತ್ತೆ. ಇದರಲ್ಲಿ ಇದ್ದಾರೆ ನನ್ನ ಜ ಮಕ್ಕಳು ನೋಡಿ, ಅವರು ಅದರಲ್ಲಿ ಕೂತಿದ್ದಾರೆ. ಎರಡನೇ ದಿನ ಹೋಗಿದ್ದಿದ್ದು ನಾನು. ಇಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಇತ್ತು ನೋಡಿ, ಡ್ಯಾನ್ಸ್ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಮಾಡಿಕೊಟ್ರು ಅವರು.
ಎಂತ ಮಾಚಿಲಿಗಲೇಲಿ ಎಂತ ಅಂತ ಒಂದು ಸಾಂಗ್ ಅದು. ಇನ್ನೊಂದು ಪಪ್ಪಿದೆ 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 ಅದೊಂದು ಸಾಂಗ್. ಎರಡು ಸಾಂಗ್ ಇದ್ದು ಎರಡು ಡ್ಯಾನ್ಸ್. ಮತ್ತು ಮುನ್ ಆಗ್ತಾನೆ ಇತ್ತು, ನಾವು ಇದು ಮಾಡಲಿಲ್ಲ ಆ ವಿಡಿಯೋ ಮಾಡಲಿಕ್ಕೆ. ಅಂದರೆ ನನ್ನ ಮಗ ನಿದ್ದೆ ಬರುತ್ತೆ ಅಂದ, ಚಿಕ್ಕವನು, ಕೂಡಲಿಕ್ಕೆ ಬಿಟ್ಟಿಲ್ಲ ಅವನು. ಮತ್ತು ನಾವು ಬಂದ್ವಿ ಅಲ್ಲಿಂದ. ಬಂದು ಇನ್ನೊಂದು ಸಲ ಮರುದಿನ ಹೋಗಿ ಬೇರೆ ವಿಡಿಯೋ ಮಾಡಿಕೊಂಡು ಬಂದೆ ನಾನು. ಇನ್ನೂ ಒಂದು ಕಾಲ ಒಂದು ಇಪ್ಪತ್ತೈದು ದಿನಗಳ ಕಾಲ ಇದ್ದೇ ಇದೆ. ತುಂಬ ಖುಷಿ. ನೀವು ಬನ್ನಿ, ಊರಿನ ಮುಂಬೈಯಲ್ಲಿದ್ದರೆ ಯಾರಾದರೂ ಬಂದು ನೋಡ್ಕೊಂಡು ಹೋಗಿ. ತುಂಬ ಖುಷಿಯ ಒಂದು ವಿಚಾರ. ನಮ್ಮ ತುಂಬ ಒಂದು ಜಾತ್ರೆ ಅಂದರೆ ಊರಿನ ಜಾತ್ರೆ ಥರನೇ ಖುಷಿ. ಹಾಗೆ ಇನ್ನೊಂದು ಸಾಂಗ್ ಪಪ್ಪಿದೆ ಪಪ್ಪಿದೆ ಅದು. ಅವರು ಕೂರು ಚೇರಲ್ಲಿ ಕೂತಿದ್ದಾರಲ್ವ, ಅವರು ನಿರಾ ನಿರೂಪಣೆ ಮಾಡ್ತಿದ್ರು ಏನೆಲ್ಲ ಇದೆ ಅಂತ. ಖುಷಿ ಖುಷಿ ವಿಚಾರ ಅಂತ ನಾನು ಅನ್ಕೋಬೋದು, ಖುಷಿ ಅದು. ಮತ್ತು ನಾನು ಏನೆಲ್ಲ ತಗೊಂಡಿದ್ದೀನಿ, ನನ್ನ ಯಜಮಾನ್ರು ನನಗೆ ಏನೆಲ್ಲ ತೆಗೆಸಿಕೊಟ್ರು ಅದೆಲ್ಲ ನಿಮ್ಮ ಮುಂದೆ ನಾನು ಇಡ್ತೀನಿ. ಯಾಕಂದರೆ ನಿಮಗೆ ತೋರಿಸಿದ್ದದ್ದು ಯಾ ಯಾವುದೂ ಇಲ್ಲ. ನನ್ನ ತಮ್ಮ ಅಂತಿದ್ದ ಒಂದು, ಯಾ ಏನೆಲ್ಲ ತಗೊಂಡ್ರಿ ಅಕ್ಕ, ಏನೆಲ್ಲ ತಗೊಂಡ್ರಿ, ನಾ ತೋರಿಸಿ ಅಕ್ಕ ತೋರಿಸಿ ಅಕ್ಕ ಅಂತ. ಅದೆಲ್ಲ ತೋರಿಸ್ತೀನಿ ನಿಮಗೆ ಏನೆಲ್ಲ ತಗೊಂಡಿದ್ದೀನಿ. ಏನೆಲ್ಲ ಅಂದರೆ ನಾನು ಹೆಚ್ಚಾಗಿ ಏನು ತಗೊಂಡಿಲ್ಲ, ಕಡಿಮೆ ರೇಟು. ಇದು ಮಾತ್ರ ಭಾರಿ ಕಾಸ್ಟ್ಲಿದ್ದು. ಕಾಸ್ಟ್ಲಿ ಅಂದರೆ ಇಷ್ಟಿಷ್ಟು ಸಣ್ಣದಕ್ಕೂ ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಅಂತಾರೆ. ಅಂದರೆ ಕಾಸ್ಟ್ಲಿ ಅಷ್ಟು, ಸಣ್ಣ ವಸ್ತಿಗೂ ಅಷ್ಟು ರೇಟು ತಗೊಂಡಿರ್ತಾರೆ. ಬೇಡ ಅಂತ ಸುಮ್ಮನೆ ಅದೇ ಹೋದೆ ನಾನು ಒಂದು ಸರ್ತಿ ತಗೋವ ತಗೋ ತಗೊಳ್ಳುವ ಅಂತ. ಆದರೂ ಬೇಡ. ಉಪ್ಪಿನಕಾಯಿ ಉಪ್ಪಿನಕಾಯಿಯ ಒಂದು ವಿಚಾರದಲ್ಲಿ ಬಂದರೆ ನಾನು ತುಂಬಾ ತುಂಬ ಖುಷಿ. ಅದೊಂದು ಕಡಲೆದುಂಟಲ್ವ, ಕಡಲೆ ಅಲ್ಲ ಅದು, ಇದು ಏನಾಯ್ತು ಅದ್ರ ವಿಶ್ ಅದು ಏನಂತ ಗೊತ್ತಾ ನಿಮ್ಗೆ? ಗೊತ್ತಿರ್ಬೋದು ಅದು ಏನಂತ. ಅದು ಇದು ಕರಂಡೆಕಾಯಿ ಅಂತಾರೆ ನಮ್ಮ ಊರಿಗೆ ಊರಿನ ಕಡೆ. ಅದರದ್ದು ಉಪ್ಪಿನಕಾಯಿ ಇತ್ತು, ತುಂಬ ಟೇಸ್ಟ್ ಇತ್ತು. ಅದನ್ನು ತಗೊಂಡೆ ಒಂದು ಒಂದು ನೂರು ರೂಪಾಯಿ ತಗೊಂಡೆ. ತುಂಬ ಕೊಟ್ಟಿದ್ದರು, ತುಂಬ ಖುಷಿಯಾಯಿತು ಊಟ ಮಾಡಲಿಕ್ಕಂತೂ ತುಂಬ ಖುಷಿ. ಹುಳಿ ಸಿಹಿ ಖಾರ ಎಲ್ಲ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ಮತ್ತು ಮೆಣಸಿನ್ಕಾಯಿ ಉಪ್ಪಿನಕಾಯಿ, ಮಿಕ್ಸ್ ವೆಜಿಟೇಬಲ್ ಉಪ್ಪಿನಕಾಯಿ, ಯಾವ ಉಪ್ಪಿನಕಾಯಿ ಬೇಕೋ ಅದೆಲ್ಲ ಇತ್ತು, ಅದೆಲ್ಲ ಇತ್ತು. ಇಲ್ಲಿ ನೋಡಿ, ಇದೊಂದು ಬೇರೆನೇ, ಗೊತ್ತಾಯ್ತಾ? ಇದೊಂದು ಬೇರೆನೇ. ಇದು ಜಾತ್ರೆದ್ದೆಲ್ಲ ತಿಂಡಿ ತಿನಿಸುಗಳು ಎಲ್ಲ ಇತ್ತು. ಅದರಲ್ಲಿ ಏನು ಬೇಜಾರಿಲ್ಲ, ಖುಷಿಯೇ.
ಇದು ನೋಡಿ, ಹತ್ತು ರೂಪಾಯಿದು, ಇಪ್ಪತ್ತು ರೂಪಾಯಿದು, ಮೂವತ್ತು ರೂಪಾಯಿದು, ನಲ್ವತ್ತು ರೂಪಾಯಿದು ಎಲ್ಲ ಇಲ್ಲಿ ಸಿಗ್ತಿತ್ತು. ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು, ನಲ್ವತ್ತು ರೂಪಾಯಿದೆಲ್ಲ ಇದರಲ್ಲಿ ಸಿಗ್ತಿತ್ತು. ಇಲ್ಲಿ ಒಂದು ವಿಷಯ ಆಯಿತು, ಮಕ್ಕಳಿಗಂತ ತಿಂಡಿ ತಗೊಂಡಿದ್ದು ನಾನು ತಿಂದದ್ದು. ಅಯ್ಯೋ ದೇವರೇ, ನಾನು ಹೊರಗಿದ್ದು ಫುಡ್ಡು ತಿನ್ನುವುದೇ ಕಡಿಮೆ. ಅಯ್ಯೋ ದೇವರೇ, ನನಗೆ ಸಾಕು ಸಾಕು ಹಿಡ್ದೋಯ್ತು. ಮಕ್ಕಳಿಗೋಸ್ಕರ ತಗೊಂಡಿದ್ದು, ಅವ್ರು ಬೇಡ ಅಂದರು, ನಾನೇ ತಿಂದು ಮುಗಿಸಿಬಿಟ್ಟೆ. ಚಿಕ್ಕ ಮಗ ಕೂಗ್ತಿದ್ದ, ಯಾಕಂದರೆ ಅವನಿಗೆ ಅದರಲ್ಲಿ ಒಂದು ಕೊ ಎಂಥದ್ದು ಹಾಕೋದು, ರಿಂಗ್ ಹಾಕೋದಿತ್ತು, ಅದನ್ನು ಹಾಕಬೇಕಂತ. ಅದೆಲ್ಲ ಡೋಂಗಿ, ಸುಮ್ಮನೆ ಅದೆಲ್ಲ ಹಾಕೋದು ಸುಮ್ಮನೆ. ಮರುದಿನ ಕೂಡ ಇದರಲ್ಲಿ ಗಾಡಿಯಲ್ಲಿ ಕೂತಿದ್ದಾರೆ ಅವರು ನೋಡಿ. ನೋಡಿ ಕೂತಿದ್ದಾರೆ ಅಲ್ಲಿಬ್ಬರು. ತುಂಬ ಚೆನ್ನಾಗಿತ್ತು ಜಾತ್ರೆ. ಜಾತ್ರೆಯಲ್ಲಿ ಏನೆಲ್ಲ ತಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಅಂದೆ. ನೋಡಿ, ಇದು ಸ್ಪೂನು. ಇದು ಸ್ಪೂನಿಗೆ ಐವತ್ತು ರೂಪಾಯಿ, ಐವತ್ತು ರೂಪಾಯಿದು. ಅದರಲ್ಲಿ ಒಂದು ಐದು ಸ್ಪೂನ್ ಏನಿದೆ, ಐದು ಸ್ಪೂನಿಗೆ ಐವತ್ತು ರೂಪಾಯಿ. ನಾನು ಸ್ಪೂನ್ ಉಂಟು ನನ್ನ ಹತ್ರ, ನನ್ನ ಮಕ್ಕಳ ಒತ್ತಾಯದ ಇದಕ್ಕೆ ನಾನು ತಗೊಂಡೆ. ಆದರೆ ಅಷ್ಟು ಒಳ್ಳೆಯದಿಲ್ಲ ಅಂತ ನನ್ನ, ಆದರೂ ಪರವಾಗಿಲ್ಲ. ನೋಡಿ, ಐದಲ್ಲ ಆರು ಸ್ಪೂನ್ ಇದೆ ನೋಡಿ. ಇದು ನನ್ನ ಮಕ್ಕಳ ಒತ್ತಾಯದಿಂದ ತಗೊಂಡಿದ್ದು, ಅವರಿಗೆ ತಿಂಡಿ ಎಲ್ಲ ತಿನ್ನಲಿಕ್ಕೆ ಬೇಕಂತ. ಆದರೂ ಅಷ್ಟು ಇದಿಲ್ಲ, ಐವತ್ತು ರೂಪಾಯಿಗೆ ಆರು ಸ್ಪೂನು ಆಗ್ಬೋದು, ಇರಲಿ ಅಂತ ತಗೊಂಡೆ. ಮತ್ತು ಕಡಿಮೆದೇ ಇತ್ತು ಅಲ್ಲಿ, ಹೆಚ್ಚಿದ್ದೇನು ಇರಲಿಲ್ಲ ಅಲ್ಲಿ. ಇದು ತಗೊಂಡೆ ಒಂದು, ಇದಕ್ಕೆ ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ. ಇದು ಯಾಕೆ ತಗೊಂಡೆ ಅಂದರೆ ಇದು ಬೇಕಾಗುತ್ತೆ ನನಗೆ ಒಂದೊಂದು ಸರ್ತಿ ಇಂಥದ್ದು, ಅದು ತಗೊಂಡೆ. ಇದು ಮ ದೇವರಿಗೆ ಮ ಕರ್ಪೂರದ ಆರತಿ ಮಾಡ್ಲಿಕ್ಕೆ ಅಂತ ಒಂದು ತಗೊಂಡೆ. ಇದು ಇಪ್ಪತ್ತು ರೂಪಾಯಿದು, ಇಪ್ಪತ್ತು ರೂಪಾಯಿ, ಕೇವಲ ಟ್ವೆಂಟಿ ರುಪೀಸ್ ಇದ್ದಿದ್ದು ಅದು ತಗೊಂಡೆ. ಇದು ಟ್ವೆಂಟಿ ರುಪೀಸಿದ್ದು. ಇದು ಒಂದು ತಗೊಂಡೆ, ಈರುಳ್ಳಿ ಎಲ್ಲ ಇದು ಮಾಡಲಿಕ್ಕೆ, ಅದಕ್ಕೆ ನೂರು ರೂಪಾಯಿ. ಇದು ಚೆನ್ನಾಗಿ ಯೂಸ್ ಆಗ್ತಾ ಉಂಟು ನನಗೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಯೂಸ್ ಆಗ್ತಾ ಉಂಟು ಇದು. ಇದೊಂದು ತಗೊಂಡೆ.
ಹಾಗೆ ಇದು ಇಪ್ಪತ್ತು ರೂಪಾಯಿದು ಗ್ಲಾಸ್, ಟ್ವೆಂಟಿ ರುಪೀಸ್. ಇದು ಚಹಾ ಕುಡಿಲಿಕ್ಕೆ ಆಗುತ್ತೆ ಅಂತ ಒಂದಕ್ಕೆ ಟ್ವೆಂಟಿ ರುಪೀಸ್ ಇದು. ಇದು ಚಹಾ ಕುಡಿಲಿಕ್ಕೆ ಆಗುತ್ತೆ ಅಂತ ಇದು ಎರಡು ತಗೊಂಡೆ ನಾನು. ಖುಷಿ, ಚೆನ್ನಾಗಿದೆ. ಸ್ಟೀಲ್, ಬೇರೆ ಸ್ಟೀಲ್ ಅಂತಾರೆ ಇದು, ಗೊತ್ತಿಲ್ಲ. ಆದರೆ ಗ್ಲಾಸ್ ವಜನ್ ಕೂಡ ಇದೆ, ತೂಕ ಕೂಡ ಇದೆ, ತುಂಬ ಚೆನ್ನಾಗಿದೆ. ಇಪ್ಪತ್ತು ರೂಪಾಯಿ ಕಣ್ಮುಚ್ಚಿ ಕೊಡ್ಬೋದು. ಇಂಥದ್ದು ಎಲ್ಲಿ ಎಲ್ಲಿ ಸಿಗುತ್ತೆ ಅಲ್ವಾ? ಇಪ್ಪತ್ತು ರೂಪಾಯಿಗೆ ಏನು ಸಿಗುತ್ತೆ ಈಗ? ನಲ್ವತ್ತು ರೂಪಾಯಿ ಕೊಟ್ಟು ಎರಡು ತಗೊಂಡೆ ನನ್ನ ಮಕ್ಕಳಿಗೆ ಅಂತ, ಚಹಾ ಕುಡಿಲಿಕ್ಕೆಲ್ಲ ಏನಾದರೂ ಕುಡಿತಾರೆ ಅಂತ ತಗೊಂಡೆ. ಮತ್ತು ಇದೊಂದು ಬೇಕಾಗಿತ್ತು ನನಗೆ, ಏನಾದರೂ ಫ್ರೈ ಮಾಡುವಾಗ ಈಗ ತೆಗಿಲಿಕ್ಕೆ ಅಂತ. ಈಗ ಇದಕ್ಕೆ ಇದಕ್ಕೆ ನಾನು ಕೊಟ್ಟಿದ್ದು ಇಪ್ಪತ್ತು ರೂಪಾಯಿ. ಇದು ಕೂಡ ಇಪ್ಪತ್ತು ರೂಪಾಯಿ ಇದೆ, ಇಪ್ಪತ್ತು ರೂಪಾಯಿ ಇದೆ ಅದು ತಗೊಂಡೆ. ಇದೆಲ್ಲ ಹಾಕ್ತೀನಿ ಇದಕ್ಕೆ. ಅದಕ್ಕೆ ಮತ್ತೆ ಮತ್ತೆ ಇದು ತಗೊಂಡೆ ನೋಡಿ, ಇದು ನಾವು ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ ಹಪ್ಪಳ ಅಂತ. ಇದು ನೂರು ರೂಪಾಯಿಗೆ ಮೂರು ಪ್ಯಾಕೆಟ್ ಅಂತ. ಇದು ಎಂತ ಗೊತ್ತಾ, ಇದು ರಾಗಿದ್ದು ರಾಗಿದ್ದು ಒಂದು ಇದು ಬೋಟಿ ಅಂತಾರಲ್ವಾ, ಆ ಥರ ಎಣ್ಣೆ ಹಾಕಿದರೆ ಇಷ್ಟು ಬಡ ದೊಡ್ಡದಾಗುತ್ತೆ. ಇದು ಇದರದ್ದು ಯಾವುದು ಎಲ್ಲ ಮಿಕ್ಸ್ ಹಾಕಿ ಮಾಡ್ತಾರೆ, ಅಕ್ಕಿ ಎಲ್ಲ ಹಾಕಿ. ಇದು ಸಾಬಕ್ಕಿದ್ದು ಹಪ್ಪಳ ತುಂಬ ಟೇಸ್ಟಿ ಇದೆ. ಇದು ಸಾಬಕ್ಕಿದ್ದು ಹಪ್ಪಳ ತುಂಬ ಅಂದರೆ ತುಂಬ ಟೇಸ್ಟಿ. ಅವರು ಬಿಸಿ ಬಿಸಿಯಾಗಿ ಮಾಡಿ ತಿನ್ನಲಿಕ್ಕೂ ಕೂಡ ಕೊಡ್ತಾರೆ. ಇದು ಯಾವುದ್ರದ್ದು ಅಂದರು ಯಾವುದಂತ ಗೊತ್ತಾಗಲಿಲ್ಲ. ಇದು ತುಂಬ ಟೇಸ್ಟ್ ಇತ್ತು, ಅದಕ್ಕೆ ತಗೊಂಡೆ. ಇದು ಮೂರು ಪ್ಯಾಕೆಟ್ ತಗೊಂಡೆ ನಾನು. ಮತ್ತು ನನಗಂತ ನಾನು ಒಂದು ಏನು ಏನು ತಗೊಂಡಿದ್ದೀನಿ ಅಂದರೆ, ಹೆಚ್ಚಾಗಿ ಏನು ತಗೊಂಡಿಲ್ಲ, ನೂರು ರೂಪಾಯಿದು ಇದು ತಗೊಂಡೆ. ತುಂಬ ಟೇಸ್ಟಿ, ಟೇಸ್ಟಿ ಅಲ್ಲ, ತುಂಬ ಒಳ್ಳೆಯದು, ಖುಷಿ ಆಯಿತು ಇದನ್ನು ನೋಡುವಾಗನೇ. ಎಂತಾದರೂ ಫಂಕ್ಷನಿಗೆ ಹೋಗುವಾಗ, ಎಲ್ಲಿ ಫಂಕ್ಷನ್ ಹೋಗ್ತೀನಿ, ಆದರೆ ಏನು ಫಂಕ್ಷನ್ ಇದ್ದರೆ ಸ್ಕೂಲ್ ಫಂಕ್ಷನ್ ಅಂತೂ ಇದ್ದೇ ಇರುತ್ತೆ, ಅಲ್ಲಿ ಹೋಗುವಾಗೆಲ್ಲ ಇಟ್ಕೊ ಹಾಕೊಂಡು ಹೋಗ್ಬೋದಂತ ಇದನ್ನು ತಗೊಂಡೆ ನಾನು. ಒಂದು ಕೈಗೆ ಆಗುವಷ್ಟು ನೂರು ರೂಪಾಯಿ ಇಷ್ಟಕ್ಕೆ. ಇಷ್ಟರ ನೂರು ರೂಪಾಯಿ ಅಂದರೆ ಎಂಟು ಇದೆ ಇದರಲ್ಲಿ. ನೂರು ರೂಪಾಯಲ್ಲಿ ತಗೊಂಡೆ ನಾನು ಇದು. ಹಾಗೆ ನನ್ನ ಪ್ರೀತಿಯ ಪ್ರೀತಿಯಿಂದ ನನ್ನ ಯಜಮಾನರು ನನಗೆ ತೆಗ್ ತೆಗೆಸಿಕೊಟ್ಟಿದ್ದು ಇದು ನೋಡಿ, ಇನ್ನೂರು ರೂಪಾಯಿದು ಒಂದು ಚಪ್ಪಲ್ ತೆಗೆಸಿ ತೆಗೆದುಕೊಟ್ರು ನನ್ನ ನನ್ನ ಯಜಮಾನರು ತೆಗೆದುಕೊಟ್ಟದ್ದು ಇದು. ಅಂದರೆ ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ನನ್ನ ಯಜಮಾನರು ತೆಗೆದುಕೊಟ್ಟಿದ್ದು, ಅದು ನನ್ನ ಇಚ್ಛೆ ಪ್ರಕಾರ ತೆಗೆ ತಗೊಂಡಿದ್ದು. ಇದು ಅವರು ತೆಗೆ ತೆಗೆದುಕೊಟ್ಟದ್ದು. ಅವರು ಏನು ಗೊತ್ತಾ, ಇಷ್ಟು ಚಿಕ್ಕ ವಸ್ತು ತೆಗೆದುಕೊಟ್ರು ಕೂಡ ಅದೊಂದು ನಮಗೆ ವಜ್ರ ಥರನೇ ಆಗಿರುತ್ತೆ. ಯಾಕಂದರೆ ನಾವು ತಗೊಳ್ಳೋದೇ ಒಂದೇ, ಅವ್ರು ದುಡ್ಡು ಕೊಟ್ಟು ಅವರಾಗಿ ನೀನು ತಗೋ ಹೋಗು ಅಂತ ಕರೆದುಕೊಂಡು ಹೋಗಿ ಅವರಿಗೆ ಇಷ್ಟವಾದದ್ದು ಅವರಿಗೆ ಇಷ್ಟವಾಗಿ ಇದನ್ನು ಅವರು ತೆಗೆಸಿಕೊಟ್ಟಿದ್ದಾರೆ ಹೊರತು ನನಗೆ ಇಷ್ಟವಾಗಿ ಅಲ್ಲ, ಅವ್ರಿಗೆ ಇಷ್ಟ ಆಗಿತ್ತು ಅದಕ್ಕೆ ತೆಗೆದುಕೊಟ್ರು. ತುಂಬ ಖುಷಿಯಾಯಿತು. Thank you, thank you so much ಅವರಿಗೆ ನನ್ನ ಕಡೆಯಿಂದ. ತುಂಬ ಇಷ್ಟ ಆಯಿತು. ಇನ್ನೂರು ರೂಪಾಯಿ ಕೊಡ್ಬೋದು ಅಂತ ನಾನು ಅಂದ್ಕೊಂಡೆ, ಅದಕ್ಕೆ ಇನ್ನೂರು ರೂಪಾಯಿ ಇಷ್ಟೇ ತಗೊಂಡಿದ್ದು, ಮತ್ತು ಏನು ತಗೊಂಡಿಲ್ಲ ನಾನು. ಮಕ್ಕಳು ತಗೊಂಡಿದ್ರು ಆಟದ ವಸ್ತು ಎಲ್ಲ, ಅದನ್ನೆಲ್ಲ ಎಲ್ಲಿಟ್ಟಾರ ಇಟ್ಟಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ಒಂದು like and share and comment ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಖಂಡಿತ ಮರಿಬೇಡಿ. ನೀವು ಹೈಪ್ ಕೊಡೋದನ್ನು ಖಂಡಿತ ಮರಿಬೇಡಿ. ಪ್ಲೀಸ್ ಆದಷ್ಟು ವಿಡಿಯೋ ನೋಡಿ ಕಮೆಂಟ್ ಹಾಕಿ. ನಾನು ಖಂಡಿತ ನಿಮ್ಮ ವಿಡಿಯೋ ನೋಡಿ ಕಮೆಂಟ್ ಹಾಕಿ ಹಾಕ್ತೀನಿ, ಫುಲ್ ವಿಡಿಯೋ ನೋಡಿ ಕಮೆಂಟ್ ಹಾಕ್ತೀನಿ. ಎಷ್ಟೋ ಹೊಸಬ್ರು ಬಂದಿದ್ದಾರೆ ನನ್ನ ಚಾನಲ್ಗೆ, ತುಂಬ ಖುಷಿ ಆಯಿತು. ಅವರು ವಿಡಿಯೋ ನೋಡಿ ಕಮೆಂಟ್ ಹಾಕಿದ್ದಾರೆ, ನಾನು ಕೂಡ ಅವರ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ ಕಮೆಂಟ್ ಹಾಕಿ ಬಂದಿದ್ದೀನಿ. ಹಾಗೆಯೇ ಹೈಪ್ ಅಂತೂ ಕೊಡಿ, ಫುಲ್ ವಿಡಿಯೋ ನೋಡಿ, ಫುಲ್ ವಿಡಿಯೋ ಆದಷ್ಟು ನೋಡಿ. ವಾರದಲ್ಲಿ ಮೂರು ಜನರಿಗೆ ಮಾತ್ರ ಹೈಪ್ ಕೊಡಲಿಕ್ಕೆ ಆಗುತ್ತೆ, ಯಾಕಂದರೆ ಹೆಚ್ಚು ಹೆಚ್ಚು ಹೈಪ್ ಬಂದರೂ ನಮ್ಗೆ ವಾಪಸ್ ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಹೈಪಿಂದ ಏನು ಉಪಯೋಗ ಅಂತ ನನಗೆ ಗೊತ್ತಿಲ್ಲ, ಇದಿಷ್ಟ ತನಕನೂ ಗೊತ್ತಿಲ್ಲ. ಆದರೆ ಹೈಪ್ ಕೊಡ್ತಾರೆ ಅಂತಾರೆ, ಹೈಪಂದ ಏನು ಉಪಯೋಗ ಆಗುತ್ತೆ ಅಂತ ನಂಗೆ ಗೊತ್ತಿಲ್ಲ. ನಾನು ತುಂಬ ಬ್ಯುಸಿಯಲ್ಲಿ ಇದ್ದೆ ಇಷ್ಟು ದಿನ, ಇನ್ನು ಡೈಲಿ ವಿಡಿಯೋ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲೈವ್ ಮಾಡಲ್ಲ, ಲೈವ್ ಮಾಡ್ತೀನಿ ಒಂದು ವಾರಕ್ಕೊಂದು ಮೂರು ಸಲ ನಾಲ್ಕು ಸಲ ಮಾಡ್ತೀನಿ. ನನ್ನ ಫ್ಯಾಮಿಲಿ ಅಂತ ಒಬ್ಬರು ಇದ್ದ, ತುಂಬ ಜನ ಇದ್ದಾರೆ, ಅವರಿಗೋಸ್ಕರ ಲೈವ್ ಮಾಡ್ತಾ ಮಾಡ್ತೀನಿ. ಬ್ಯಾಡ್ ಕಮೆಂಟು ಬರುತ್ತೆ ಹೋಗುತ್ತೆ, ಅದು ಹೋಗಲಿ ಅದು ಕಡೆ. ಕೇರ್ಲೆಸ್, I am strong, ಯಾವತ್ತೂ ಸ್ಟ್ರಾಂಗ್ ಈ ಬೆಲದಿಂಗಳಂತ. ಮತ್ತು ಯಾರನ್ನು ನಾವು ಯಾರು ನಮ್ಮನ್ನು ಇಷ್ಟಪಡ್ತಾರೆ ಅವರನ್ನು ನಾವು ಇಷ್ಟಪಡಲಿಕ್ಕೆ ಹೋಗಬೇಕು ಅಷ್ಟೇ. ಅದು ನೆನ್ಪಿಟ್ಕೊಳ್ಳಿ. ವೈಟಿ ಯಾವತ್ತೂ ವೈಟಿ ಜೀವನ ಆಗಬಾರ್ದು. ವೈಟಿ ಜೀವನದಲ್ಲಿ ಒಂದು ಕಾಲಾಂಶ ಅಂತ ನಾವು ಅಂದ್ಕೊಂಡು ಹೋಗಬೇಕು. ನಾನು ತುಂಬ ಪಾಠವನ್ನು ವೈಟಿಯಿಂದ ಕಲ್ತಿದ್ದೀನಿ, ಕಲ್ತು ಕಲಿತಾನೇ ಇದ್ದೀನಿ. ಇನ್ನೂ ಗೊತ್ತಾಯಿತು, ತುಂಬ ಕಲ್ತು ಬಿಟ್ಟೆ ನಾನು. ಕೆಲವೊಂದು ಸರ್ತಿ ಬೇಜಾರು ಕೂಡ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಬಾಯ್ ಬಾಯ್, ಟೇಕ್ ಕೇರ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, take care, live love you all.